ಇಂದು ಜುಲೈ 9ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಬರಹಗಳ ಓದು. ಇಂದಿನ ಬರಹದ ಶಿರೋನಾಮೆ The Lure for Gold. The Lure for Gold. English ವಾಚನ, ನಂತರ ಅದರ ಕನ್ನಡದ ಭಾವಾರ್ಥ. For nearly 400 years, treasure hunters have tried to find the Spanish gold worth 330 lakhs of rupees, said to have been on the galleon Decu Florenca when it sank off the west coast of Scotland in 1588. Though there is not a shred of reliable evidence that the ship carried this rich cargo, countless men, hypnotized by the legend, have risked their lives and fortunes vainly attempting to locate it. <laughs> The patience and persistence men show in their endless quest for earthly treasures forcefully reminds us that we ought to go to much greater lengths to secure the treasure which God Himself has guaranteed for all eternity to every person who makes an honest effort to obtain it. This eternal treasure belongs to all. Therefore, we ought to strive to make others aware of the vast difference between the uncertain treasures of this life and the certain, endless ones of the life to come. ಕೆಳಗಿನ ಅಂಡರ್ ಬರಹ: Do not lay up for yourself treasures upon the earth, where moth and rust consume, and where thieves break through and steal, but lay up for yourself treasures in heaven.
ಜುಲೈ 9ರ ಈ ಬರಹ ಅಪರೂಪದ ಬರಹ. ಬಂಗಾರದ ಆಸೆ, ಬಂಗಾರದ ಪ್ರಲೋಭನ, ಬಂಗಾರದ ಮೋಹ ಅಂತ ಶಿರೋನಾಮೆ ಇದೆ. ಆದರೆ ಅದರ ಅರ್ಥವನ್ನು ನಾವು ಸಂಪತ್ತು, ಸಂಪತ್ತಿಗಾಗಿ ಮೋಹ, ಹಣ ಮಾಡುವುದಕ್ಕಾಗಿ ಮೋಹ, ಆಸ್ತಿ ಮಾಡುವುದಕ್ಕಾಗಿ ಮೋಹ, ಆಸೆ ಅಂತ ತಿಳ್ಕೋಬೋದು. ಒಂದು ಅದ್ಭುತವಾದ ಉದಾಹರಣೆಯನ್ನು ಕೊಡ್ತಾರೆ. ಸ್ಕಾಟ್ಲೆಂಡಿನ ಪಶ್ಚಿಮದ ಸಮುದ್ರದಲ್ಲಿ ಡ್ಯೂಸ್ ಫೊರೇಕಾ ಎಂಬ ಒಬ್ಬ ದೊಡ್ಡ ಹಡಗು 1582ರಲ್ಲಿ ಮುಳುಗಿ ಹೋತು. ಅದರಲ್ಲಿ ಆವಾಗಿನ ಕಾಲಕ್ಕೆ 330 ಲಕ್ಷ ರೂಪಾಯಿಗಳ ಬಂಗಾರ ಇತ್ತು ಎಂಬ ವದಂತಿ ಇತ್ತು. ಆ ನಿಧಿ ಬೇಟೆಯನ್ನಾಡಲಿಕ್ಕೆ, ಆ ನಿಧಿಯನ್ನು ಹುಡುಕಲಿಕ್ಕೆ ಪ್ರಯತ್ನಿಸಿದರಾಗ ಅವರಲ್ಲಿ ಆ ಹಡಗು ಬಂಗಾರವನ್ನು ಸಾಗಿಸುತ್ತಿದೆ ಎಂಬ ಸ್ವಲ್ಪವೂ ಚೂರು ಪಾರು ವಿಶ್ವಾಸ ನೀಡುವ ಸಾಕ್ಷ್ಯಾಧಾರಗಳು ಇರಲೇ ಇಲ್ಲ. ಆದರೂ ಅಸಂಖ್ಯಾತರು ಆ 15ನೇ ಶತಮಾನದಲ್ಲಿ ಆ ದಂತಕಥೆಯಿಂದ ಸಮ್ಮೋಹಿತರಾಗಿ, ಅಂದರೆ ಅದು ಬಂಗಾರವನ್ನು ಒಯ್ತಾ ಇದೆ ಎಂಬ ಸಮ್ಮೋಹಿತರಾಗಿ ತಮ್ಮ ಸಂಪತ್ತನ್ನು, ಅಂದರೆ ತಮ್ಮ ಹಣವನ್ನು ಸಹ ವ್ಯಯಿಸಿ, ಪ್ರಾಣಗಳನ್ನು ಪ್ರಣವಾಗಿಸಿ ನಿರರ್ಥಕವಾಗಿ ಆ ಸಂಪತ್ತನ್ನು, ಅಂದರೆ ಆ ಬಂಗಾರವನ್ನು ಹುಡುಕಲು ಪ್ರಯತ್ನಿಸಿದರು. ಎಷ್ಟೊಂದು ಅದ್ಭುತವಾದ ಉದಾಹರಣೆಯನ್ನು ಕೊಡ್ತಾರೆ ನೋಡ್ರಿ. ಜನರು ಭೂಮಿಯ ಮೇಲಿನ ಸಂಪತ್ತನ್ನು ಹುಡುಕಲು ಅಥವಾ ರಚಿಸಲು, ಸೃಷ್ಟಿ ಮಾಡಲು ಅಂತ್ಯವಿಲ್ಲದ ಅನ್ವೇಷಣೆಯನ್ನು, ತಾಳ್ಮೆಯನ್ನು ಹಠದಿಂದ ಮಾಡ್ತಾರಲ್ಲ. ಮನೆಗಳನ್ನು ಕಟ್ತಾರೆ, ರೊಕ್ಕವನ್ನು ಮಾಡ್ತಾರೆ, ಆಮೇಲೆ ಈ ಅಧಿಕಾರವನ್ನು ಪಡೀತಾರೆ, ಇವೆಲ್ಲ ಮಾಡ್ತಾರೆ. ಇದು ನಮಗೇನು ನೆನಪು ಮಾಡ್ತದೆ ಅಂತಂದರೆ, ನಾವು ಹೆಚ್ಚಿನವರು ಉನ್ನತ ಸಂಪತ್ತು ಯಾವುದೋ ಸ್ವತಃ ದೇವರೇ ಎಲ್ಲರಲ್ಲಿ, ದೇವರು ಎಲ್ಲರಲ್ಲಿ ಅನಂತ ಕಾಲದಲ್ಲಿ, ಅನಂತ ಕಾಲದವರೆಗೂ ಪ್ರತಿಯೋರ್ವನಲ್ಲಿ ಒಳಗಡೆ ಭರವಸೆಯಾಗಿ ಇರಿಸಿದ್ದಾನೆ. ಪ್ರತಿ ಮನುಷ್ಯ ಅದನ್ನು, ಅಂದರೆ ಪ್ರಾಮಾಣಿಕವಾಗಿ ಅವನ ಅಂತರಂಗದಲ್ಲಿರುವಂತಹ ಆ ಭಕ್ತಿ, ಆ ಶ್ರದ್ಧೆ, ಆ ಪ್ರಾಮಾಣಿಕತೆ, ಆ ಒಳ್ಳೆಯ ಬದುಕು, ಇವುಗಳಿಗಾಗಿ ಹೆಚ್ಚು ಪ್ರಯತ್ನ ಮಾಡಬೇಕು. ಇದು ದೇವರು ಒಳಗೆ ಇರಿಸಿದಂತಹ ಸಂಪತ್ತು ಪ್ರತಿ ಮನುಷ್ಯನಲ್ಲಿ.
ಈ ಅನಂತ ಸಂಪತ್ತು, ದೇವರ ಈ ಅನಂತ ಸಂಪತ್ತು ಒಬ್ಬರಿಗೆ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿದ್ದು, ಎಲ್ಲರಿಗೂ ಆತ ಕೊಟ್ಟಿದ್ದಾನೆ. ಆದ್ದರಿಂದ ನಾವೇನು ಮಾಡಬೇಕಪ್ಪ ಅಂತಂದ್ರೆ, ಈ ಎಲ್ಲರಿಗೂ ಈ ಅಗಾಧವಾದ ಅಂತರ ಏನದಲ್ಲ, ಭೂಮಿಯ ಮೇಲಿನ ಸಂಪತ್ತಿನ ಸಂಗ್ರಹ, ಗಳಿಕೆ, ಶ್ರಮ ಇವೆಲ್ಲದಕ್ಕಿಂತ ಇದು ಎಲ್ಲ ಅನಿಶ್ಚಿತ. ಇದು ಈ ಸಂಪತ್ತು ಅಂತಾರೆ ಮಾರಸರು. ನಿಶ್ಚಿತವಾದ ಒಂದು ಅಂತ್ಯವಿಲ್ಲದ ಅಪಾರವಾದ ದೇವರು ಒಳಗೆ ಈ ನಮ್ಮಲ್ಲಿ ಇರಿಸಿದಂಥ ಸಂಪತ್ತನ್ನು ದೊರಕಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾರೆ. ನೋಡು, ಆಮೇಲೆ ಇಲ್ಲಿ ಮ್ಯಾಥ್ಯೂ ಅವರು ಹೇಳ್ತಾರೆ ತಮ್ಮ ಉಪದೇಶದಲ್ಲಿ, ನೀನು ಸ್ವತಃ ಭೂಮಿಯ ಸಂಪತ್ತಿನ ಮೇಲೆ ಗಳಿಸಿ ಗಳಿಸಿ ಪಡೆದು ಪಡೆದು ಅದನ್ನು ಸುರಕ್ಷಿತವಾಗಿ ಇಟ್ಟು ಅದರ ಮ್ಯಾಲೆ ಮಲ್ಕೊಂಡ್ರೂ ಸಹಿತ ಅದು ಕ್ರಿಮಿಕೀಟಕಗಳು ಜಂಗ್ ಹೆಂಗೆ ತಿಂತಾವಲ್ಲ, ಜಂಗ್ ತಿಂತಾವ ಹಂಗೆ ತಿಂದು ಹೋಗ್ತವೆ. ಕಳ್ಳರು ಬಂದು ಒಡೆದು ತೊಗೊಂಡು ಹೋಗ್ತಾರೆ. ಆದ ಕಾರಣ ದೇವರ ಸನ್ನಿಧಾನವನ್ನು ಅಪೇಕ್ಷಿಸು, ಭಕ್ತಿ ಭಾವವನ್ನು ಪಡೆಯಲಿಕ್ಕೆ ಹೊಂಡು, ದೇವರನ್ನು ಆರಾಧಿಸು ಅಂತ ಹೇಳುವಂಥ ಅದ್ಭುತವಾದ ಮಾತುಗಳಿವೆ. ಇಲ್ಲಿಯ ಮುಖ್ಯ ಉದ್ದೇಶ ಅತ್ಯಾಶೆ ಬೇಡ. ಆ ಅತಿಯಾಶೆ ಕೆಟ್ಟು ಎಷ್ಟು ಜೀವನಕ್ಕೆ ಎಷ್ಟು ಅವಶ್ಯದೋ ಅಷ್ಟೊಂದು ಆಸ್ತಿ ಪಾಸ್ತಿಗಳನ್ನು ಮಾಡಿರಿ, ಹಣವನ್ನು ಮಾಡಿರಿ, ಚೆನ್ನಾಗಿ ಬದುಕ್ರಿ, ಒಳ್ಳೆಯವರಾಗಿ ಬದುಕ್ರಿ ಅನ್ನುವಂಥ ಅದ್ಭುತವಾದ ಸಂದೇಶ ಇವತ್ತು ಜುಲೈ 9 ಟುಡೇ is ಅವರ್ಸ್ನಲ್ಲಿದೆ ಎಂದು ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.